ಆತ್ಮೀಯ ವೀಕ್ಷಕರೇ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ ಇಂದಿನ ಈ ವಿಡಿಯೋದಲ್ಲಿ ರಾಜ್ಯ ಮಟ್ಟದ ಎಸ್ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ದ್ವಿತೀಯ ಭಾಷೆ ಇಂಗ್ಲೀಷ್ ವಿಷಯ ಅಂದರೆ ಇಂದು ನಡೆದಂತಹ ನಿಮ್ಮ ಇಂಗ್ಲಿಷ್ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಸೊ ಪ್ರಶ್ನೆ ಪತ್ರಿಕೆ ಈಸಿ ಇತ್ತು ಮಕ್ಕಳ ಸೊ ಎಲ್ಲ ಮಾಡಲ್ ಕ್ವಶನ್ ಪೇಪರನ್ನು ನೋಡಿ ನೀವು ಪ್ರಾಕ್ಟೀಸ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ ಸೊ ಈಗ ಆನ್ಸರ್ಗೆ ಹೋಗೋಣ ಫಸ್ಟ್ ಮೇನ್ ಸೊ ಫೋರ್ ಆಲ್ಟರ್ನೆಟಿವ್ಸ್ ಆರ್ ಗಿವನ್ ಫಾರ್ ಈಚ್ ಆಫ್ ದ ಫಾಲೋಯಿಂಗ್ ಕ್ವೇಶನ್ಸ್ ಆರ್ ಇನ್ಕಂಪ್ಲೀಟ್ ಸ್ಟೇಟ್ಮೆಂಟ್ ಚೂಸ್ ದ ಕರೆಕ್ಟ್ ಆಲ್ಟರ್ನೆಟಿವ್ ಆ್ಯಂಡ್ ರೈಟ್ ದ ಕಂಪ್ಲೀಟ್ ಆನ್ಸರ್ ಅಲಂಗ್ ವಿತ್ ಇಟ್ಸ್ ಲೆಟರ್ ಆಫ್ ಆಲ್ ಫಸ್ಟ್ ಮೇನ್ ಫಸ್ಟ್ ಕ್ವಶನ್ ಚೂಸ್ ದ ಅಪ್ರಾಪ್ರಿಯೇಟ್ ಕ್ವಶನ್ ಟ್ಯಾಗ್ ಫಾರ್ ದ ಫಾಲೋಯಿಂಗ್ ಸ್ಟೇಟ್ಮೆಂಟ್ ಬಾಯ್ಸ್ ಆರ್ ಪ್ಲೇಯಿಂಗ್ ಕ್ರಿಕೆಟ್ ಸೊ ಇದಕ್ಕೆ ಕರೆಕ್ಟ್ ಆಗಿರುವಂತಹ ಕ್ವಶನ್ ಟ್ಯಾಗ್ ಯಾವುದಪ್ಪ ಅಂತ ಹೇಳಿದ್ರೆ ಆಪ್ಷನ್ ಡಿನಲ್ಲಿರುವಂತಹ ಅರೆಂಟ್ ದೇ ಇಸ್ ದ ರೈಟ್ ಆನ್ಸರ್ ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ ನೆಕ್ಸ್ಟ್ ಎರಡನೇ ಪ್ರಶ್ನೆ ರೀಡ್ ದ ಗಿವನ್ ಕನ್ವರ್ಸೇಷನ್ ಅಂಡ್ ಚೂಸ್ ದ ಲ್ಯಾಂಗ್ವೇಜ್ ಫಂಕ್ಷನ್ ಫಾರ್ ದ ಅಂಡರ್ಲೈನ್ಡ್ ಸೆಂಟೆನ್ಸ್ ಸೊ ಅಂಡರ್ಲೈನ್ ಹೇಳಿದಿರೋ ಸೆಂಟೆನ್ಸಿಗೆ ಲ್ಯಾಂಗ್ವೇಜ್ ಫಂಕ್ಷನ್ನ ಬರೀಬೇಕು ಕುಡ್ ಯು ಪ್ಲೀಸ್ ಓಪನ್ ದ ವಿಂಡೋ ಫಾರ್ ದ ಬ್ರೈಟ್ ಲೈಟ್ ಸೊ ಅದಕ್ಕೆ ಅಲ್ಲಿ ಲ್ಯಾಂಗ್ವೇಜ್ ಫಂಕ್ಷನ್ ಯಾವುದಪ್ಪ ಅಂದರೆ ರಿಕ್ವೆಸ್ಟ್ ಆಗುತ್ತೆ ಹಾಗಾಗಿ ಆಪ್ಷನ್ ಬಿ ನಲ್ಲಿರೋ ರಿಕ್ವೆಸ್ಟ್ ಸರಿಯಾದ ಉತ್ತರ ನೆಕ್ಸ್ಟ್ ಮೂರನೆಯ ಪ್ರಶ್ನೆ ರೀಡ್ ದ ಫಾಲೋಯಿಂಗ್ ಕನ್ವರ್ಸೇಷನ್ ಅಂಡ್ ಇನ್ ದ ಬ್ಲಾಂಕ್ಸ್ ಚೂಸಿಂಗ್ ದ ಮೋಸ್ಟ್ ಅಪ್ರಾಪ್ರಿಯೇಟ್ ವರ್ಡ್ಸ್ ಸೊ ಇಲ್ಲಿ ನಮಗೆ ಈ ಕನ್ವರ್ಸೇಷನ್ ಜಯಂತಿ ಮತ್ತು ಸವಿತಾ ನಡುವೆ ಆಗೋ ಕನ್ವರ್ಸೇಷನ್ ಅನ್ನು ಓದ್ಕೊಡಿ ಲಾಸ್ಟ್ ಜಯಂತಿ ಓ ಇಫ್ ಯು ಹ್ಯಾಡ್ ಕಾಲ್ಡ್ ಮೀ ಐ ಡ್ಯಾಶ್ ಕಮ್ ವಿತ್ ಯು ಸೊ ಐ ವುಡ್ ಹ್ಯಾವ್ ಕಮ್ ವಿತ್ ಯು ಸೊ ಹಾಗಾಗಿ ಆಪ್ಷನ್ ಸಿ ಸರಿಯಾಗಿರುವಂತಹ ಉತ್ತರ ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ರೀಡ್ ದ ಫಾಲೋಯಿಂಗ್ ಆ್ಯಂಡ್ ಚೂಸ್ ದ ಇನ್ಫಿನಿಟಿವ್ ಸೊ ಇಲ್ಲಿ ಸರಿಯಾಗಿರೋ ಇನ್ಫಿನಿಟಿವ್ ಚೂಸ್ ಮಾಡಬೇಕು ಲೈಫ್ ಇಸ್ ಅ ಗ್ರೇಟ್ ಚಾಲೆಂಜ್ ಫಾರ್ ದ ಲೆಥರ್ಜಿಕ್ ಮೈಂಡ್ಸ್ ಸೊ ಆಲ್ಮೋಸ್ಟ್ ವರ್ಕ್ ಹಾರ್ಡ್ ಟು ಗೆಟ್ ಸಕ್ಸಸ್ ಇನ್ ಲೈಫ್ ಸೊ ಇಲ್ಲಿ ಕರೆಕ್ಟ್ ಆಗಿರೋ ಇನ್ಫಿನಿಟಿವ್ ಟು ಗೆಟ್ ಇಸ್ ದ ರೈಟ್ ಆನ್ಸರ್ ಹಾಗಾಗಿ ಆಪ್ಷನ್ಸೇ ಸರಿಯಾಗಿರುವಂತಹ ಉತ್ತರ ನೆಕ್ಸ್ಟ್ ಸೆಕೆಂಡ್ ಮೈನ್ ಡೂ ಆಸ್ ಡಿರೆಕ್ಟೆಡ್ ಇಲ್ಲಿ ಹನ್ನೆರಡು ಪ್ರಶ್ನೆಗಳಿದ್ದಾವೆ ಫಿಫ್ತ್ ಕ್ವಶನ್ ವಿಚ್ ಒನ್ ಆಫ್ ದ ಫಾಲೋಯಿಂಗ್ ವರ್ಡ್ ಹ್ಯಾಸ್ ಒನ್ ಸಿಲಬಲ್ ಸೊ ಡೆಪಾಸಿಟ್ ಕ್ರೆಡಿಟೆಡ್ ಡೆಬಿಟೆಡ್ ಬುಕ್ ಸೊ ಇಲ್ಲಿ ಬುಕ್ ಅನ್ನೋದಕ್ಕೆ ಒಂದು ಸಿಲಬಲ್ ಹಾಗಾಗಿ ಬುಕ್ ಅಂತೇಳಿ ಬರೆದ್ರೆ ಒಂದು ಅಂಕ ಸಿಗುತ್ತೆ ನೆಕ್ಸ್ಟ್ ಆರನೆಯ ಪ್ರಶ್ನೆ ಕಾಲಮ್ ಕಂಬೈನ್ ದ ವರ್ಡ್ ಇನ್ ಕಾಲಮ್ ಎ ವಿತ್ ಇಟ್ಸ್ ಕೊಲಕಿಟಿವ್ ವರ್ಡ್ ಇನ್ ಕಾಲಮ್ ಬಿ ಏನಲ್ಲಿ ಟೈಮ್ ಇದೆ ಸು ಬಿನಲ್ಲಿ ಬಾಕ್ಸು ಟೇಬಲ್ ಕ್ಲಾಕು ವೆದರ್ ಇದೆ ಸೊ ಹಾಗಾಗಿ ಸರಿಯಾಗಿರುವಂತಹ ಉತ್ತರ ಟೈಮ್ ಟೇಬಲ್ ಹಾಗಾಗಿ ಟೇಬಲ್ ಅಂತ ಹೇಳಿ ಬರೆದ್ರೆ ಅಂಕ ನೆಕ್ಸ್ಟ್ ಏಳನೇ ಪ್ರಶ್ನೆ ಐಡೆಂಟಿಫೈ ದ ಪಾರ್ಟ್ಸ್ ಆಫ್ ಸ್ಪೀಚ್ ಆಫ್ ದ ಅಂಡರ್ಲೈನ್ಡ್ ವರ್ಲ್ಡ್ ಸೊ ಅಂಡರ್ಲೈನ್ ಹೇಳಿದಿರುವಂಥ ವರ್ಡಿಗೆ ನಮಗೆ ಪಾರ್ಟ್ ಆಫ್ ಸ್ಪೀಚನ್ನು ಬರಲಿಕ್ಕೆ ಹೇಳಿದ್ದಾರೆ ಜೆನಿಶಾ ಈಸ್ ಎ ಗುಡ್ ಡಾಕ್ಟರ್ ಸೊ ಶಿ ಎಲ್ಪ್ಸ್ ಎವ್ರಿ ಒನ್ ಸೊ ಹಾಗಾಗಿ ಶಿ ಅನ್ನೋ ಒಂದು ಅವ್ರು ಏನು ಮಾಡಿದರೆ ಅಂಡರ್ಲೈನ್ ಹೇಳಿದಿರೋದು ಹಾಗಾಗಿ ಅದು ಪ್ರೊನೌನ್ ಆಗ್ತದೆ ನೆಕ್ಸ್ಟ್ ಎಂಟನೆಯ ಪ್ರಶ್ನೆ ರೈಟ್ ದ ಕರೆಕ್ಟ್ ಫಾರ್ಮ್ ಆಫ್ ದ ವರ್ಡ್ ಗಿವನ್ ಇನ್ ಬ್ರಾಕೆಟ್ಸ್ ಇನ್ ಮೈ ಸನ್ ಸ್ಕೂಲ್ ಆ್ಯನ್ಯುವಲ್ ಪ್ರೈಸ್ ಡ್ಯಾಶ್ ಪ್ರೋಗ್ರಾಮ್ ಪ್ಲೇಸ್ ಎಸ್ಟೇ ಸೊ ಅಲ್ಲಿ ಬ್ರಾಕೆಟ್ ಅಲ್ಲಿ ಡಿಸ್ಟ್ರಿಬ್ಯೂಟ್ ಕೊಟ್ಟಿದ್ದಾರೆ ಅದು ಡಿಸ್ಟ್ರಿಬ್ಯೂಷನ್ ಆಗಬೇಕು ಹಾಗಾಗಿ ಇನ್ ಮೈ ಸನ್ ಸ್ಕೂಲ್ ಆನ್ಯುಯಲ್ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಪ್ರೋಗ್ರಾಮ್ ಟು ಪ್ಲೇಸ್ ಎಸ್ಟೇ ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ಫಿಲ್ ಇನ್ ದ್ಲಾಂಕ್ಸ್ ವಿತ್ ಅಪ್ರೋಪ್ರಿಯೇಟನ್ಸ್ ಡಾಕ್ಟರ್ ಡ್ಯಾಶ್ ಇನ್ ಈಸ್ ನರ್ಸಿಂಗ್ ಹೋಮ್ ವೆನ್ ಐ ವೆಂಟ್ ಟು ಇಸ್ ಹಾಸ್ಪಿಟಲ್ ಸೊ ಇಲ್ಲಿ ಬಿ ಪ್ಲಸ್ ಪ್ಲಸ್ಟ್ರೀಟ್ ಅಂತ ಕೊಟ್ಟಿದ್ದಾರೆ ಸೊ ಹಾಗಾಗಿ ಡಾಕ್ಟರ್ ವಾಸ್ ಟ್ರೀಟಿಂಗ್ ಇನ್ ಇಸ್ ನರ್ಸಿಂಗ್ ಹೋಮ್ ವೆನ್ ಐ ವೆಂಟ್ ಟು ಹತ್ತನೇ ಪ್ರಶ್ನೆ ಫಿಲ್ ಇನ್ ದ ಬ್ಲಾಂಕ್ಸ್ ವಿತ್ ಅಪ್ರೋಪ್ರಿಯೇಟ್ ಪ್ರಪೋಸಿಷನ್ ಸೊ ಇಲ್ಲಿ ಅನಗ ಇಸ್ ವೆರಿ ಗುಡ್ ಡ್ಯಾಶ್ ಸ್ಪೋಕನ್ ಇಂಗ್ಲಿಷ್ ಸೊ ಅಟ್ ಇಸ್ ದ ಕರೆಕ್ಟ್ ಆನ್ಸರ್ ಸೊ ಅನಗ ಇಸ್ ವೆರಿ ಗುಡ್ ಅಟ್ ಸ್ಪೋಕನ್ ಇಂಗ್ಲಿಷ್ ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ ಫಿಲ್ ಇನ್ ದ ಬ್ಲಾಂಕ್ ಯೂಸಿಂಗ್ ಸೂಟಬಲ್ ಲಿಂಕರ್ ಲಿಂಕರ್ ಅನ್ನು ಬಳಸಬೇಕು ರವಿಶ್ ವೆಂಟ್ ಮಾರ್ಕೆಟ್ ಬಟ್ ಇ ಡಿಡ್ ನಾಟ್ ಪರ್ಚೇಸ್ ಎನಿಥಿಂಗ್ ಸೊ ಹಾಗಾಗಿ ಇಲ್ಲಿ ಬಟ್ ಅನ್ನೋದು ಸರಿಯಾಗಿರುವಂತಹ ಲಿಂಕರ್ ಹಾಗಾಗಿ ಬಟ್ ಅಂತ ಬರೆದ್ರೆ ಒಂದು ಅಂಕ ಸಿಗುತ್ತೆ ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ ಫಿಲ್ ಇನ್ ದ ಬ್ಲಾಂಕ್ಸ್ ವಿತ್ ಯೂಸಿಂಗ್ ಕರೆಕ್ಟ್ ಆರ್ಟಿಕಲ್ಸ್ ಸೊ ಕರೆಕ್ಟ್ ಆಗಿರುವಂತಹ ಆರ್ಟಿಕಲ್ ಅನ್ನ ನೀವು ಯೂಸ್ ಮಾಡಬೇಕಾಗುತ್ತೆ ಒನ್ ಆಫ್ ದ ಮೋಸ್ಟ್ ಪಾಪ್ಯುಲರ್ ಫುಡ್ ಆಫ್ ಆಲ್ ಟೈಮ್ ಇಸ್ ಚಾಕ್ಲೇಟ್ ಸೊ ಹಾಗಾಗಿ ಇಲ್ಲಿ ದ ಇಸ್ ದ ಕರೆಕ್ಟ್ ಆರ್ಟಿಕಲ್ ಆಗಿರ್ತದೆ ನೆಕ್ಸ್ಟ್ ತರ್ಟೀನ್ ಕ್ವಶನ್ ಯೂಸ್ ದ ವರ್ಡ್ ಬುಕ್ ಆಸ್ ಅ ವರ್ಬ್ ಇನ್ ಸೆಂಟೆನ್ಸ್ ಸೊ ಐ ಬುಕ್ ಅ ಟಿಕೇಟ್ ಟು ಮೈಸೂರು ಸೊ ಹಾಗೆ ಇಟ್ಸ್ ವೆರಿ ಈಸಿ ಟು ಮೇಕ್ ಇವನ್ ನಿನ್ನ ಮಾಡಲ್ ಕ್ವೆಶನ್ ಪೇಪರ್ ವಲ್ಸ್ ಅದು ಸೇಮ್ ವರ್ಡ್ ಐಗೆ ಬುಕ್ ಸೊ ಇಟ್ಸ್ ವೆರಿ ಈಸಿ ಸೊ ಬರೆದಿರ್ತಾರೆ ಎಲ್ಲರೂ ನಿಮ್ಮ ಡಿಫ್ರೆಂಟ್ ಸೆಂಟೆನ್ಸ್ ಇದ್ರೂ ಸೊ ಕರೆಕ್ಟ್ ಆಗಿದ್ರೆ ಒಂದಂಕ ಸಿಕ್ಕಿರುತ್ತೆ ಇದೇ ಬರೆದಿರಬೇಕು ಅಂತ ಏನಿಲ್ಲ ನೆಕ್ಸ್ಟ್ ಫೋರ್ಟೀನ್ತ್ ಕ್ವಶನ್ ಚೇಂಜ್ ಇನ್ ಟು ಪ್ಯಾಸಿವೈಸ್ ಕೊಟ್ಟಿದ್ದಾರೆ ಅರ್ಮಾನ್ ಪ್ಲೇಡ್ ಫುಟ್ಬಾಲ್ ಸೊ ಫುಟ್ಬಾಲ್ ವಾಸ್ ಪ್ಲೇಡ್ ಬೈ ಅರ್ಮಾನ್ ಇಸ್ ದ ಕರೆಕ್ಟ್ ಪ್ಯಾಸಿವೈಸ್ ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ ಚೇಂಜ್ ಇನ್ ಟು ಕಂಪಾರೆಟಿವ್ ಡಿಗ್ರಿ ಇಲ್ಲಿ ಕಂಪ್ಯಾರೇಟಿವ್ ಡಿಗ್ರಿಗೆ ಚೇಂಜ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ ಅಶ್ಲೇಷ್ ಇಸ್ ದ ಮೋಸ್ಟ್ ಕೈಂಡ್ ಹಾರ್ಟೆಡ್ ಜಂಟಲ್ ಮ್ಯಾನ್ ಇನ್ ದ ವಿಲೇಜ್ ಸೊ ಅದನ್ನು ಕಂಪ್ಯಾರೇಟಿವ್ ಡಿಗ್ರಿಗೆ ಬರೀಬೇಕಾದ್ರೆ ಅಶ್ಲೇಷ್ ಇಸ್ ಮೋರ್ ಕೈಂಡ್ ಹಾರ್ಟೆಡ್ ದ್ಯಾನ್ ಎನಿ ಅದರ್ ಜೆಂಟಲ್ ಮ್ಯಾನ್ ಇನ್ ದ ವಿಲೇಜ್ ಸೊ ಹಾಗೆ ಈ ರೀತಿ ಬರೆದಿದ್ರೆ ನಿಮಗೆ ಬಂದಂಕ ಸಿಗುತ್ತೆ ಮಕ್ಳು ನೆಕ್ಸ್ಟ್ ಸಿಕ್ಸ್ಟೀನ್ತ್ ಕ್ವಶನ್ ರೀಡ್ ದ ಗಿವನ್ ಕಾನ್ವರ್ಸೇಷನ್ ಅಂಡ್ ಚೂಸ್ ಚೇಂಜ್ ದ ಅಂಡರ್ಲೈನ್ಡ್ ಸೆಂಟೆನ್ಸ್ ಇನ್ ಟು ರಿಪೋರ್ಟೆಡ್ ಸ್ಪೀಚ್ ಸೊ ಇಲ್ಲಿ ನಮಗೆ ಐ ಆಮ್ ಗೋಯಿಂಗ್ ಟು ಬ್ರಿಂಗ್ ಮೈ ಚಿಲ್ಡ್ರನ್ ಫ್ರಮ್ ದೇರ್ ಸ್ಕೂಲ್ ಸೊ ಇದಕ್ಕೆ ನಮಗೆ ರಿಪೋರ್ಟೆಡ್ ಸ್ಪೀಚ್ ಬರೀಲಿಕ್ಕೆ ಹೇಳಿರೋದು ಸೊ ಹಾಗಾಗಿ ಸಚಿನ್ ರಿಪ್ಲೈಡ್ ಮಹೇಶ್ ದಟ್ ಹಿ ವಾಸ್ ಗೋಯಿಂಗ್ ಟು ಬ್ರಿಂಗ್ ಇಸ್ ಚಿಲ್ಡ್ರನ್ ಫ್ರಮ್ ದೇರ್ ಸ್ಕೂಲ್ ಇಸ್ ದ ಕರೆಕ್ಟ್ ರಿಪೋರ್ಟೆಡ್ ಸ್ಪೀಚ್ ಸೊ ನೆಕ್ಸ್ಟ್ ತರ್ಡ್ ಮೇ ದ ಫಾಲೋಯಿಂಗ್ ಸೆಂಟೆನ್ಸ್ ಟು ಎರರ್ ಎಡಿಟ್ ದ ಸೆಂಟೆನ್ಸ್ ಆ್ಯಂಡ್ ರೀರೈಟ್ ಇಟ್ ಇನ್ ದ ಆನ್ಸರ್ ಬುಕ್ ಸೆವೆಂಟೀನ್ ಕ್ವಶನ್ ಒನ್ಸ್ ದರ್ ವಾಸ್ ಅ ಮ್ಯಾನ್ ಹೂ ವಾಸ್ ಬ್ಲೈಂಡ್ ಈ ಈಗರ್ ವಿಶ್ಡ್ ಸಿ ದ ಹೋಲ್ ವರ್ಡ್ ಇನ್ ವಿತ್ ಇಸ್ ಓನ್ ಐಸ್ ಸೊ ಇಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಟು ಬಿ ಕರೆಕ್ಟೆಡ್ ಸೊ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಹೋಲ್ ವರ್ಡ್ ಸೊ ಇದು ಒಂದು ತಪ್ಪಾಗಿರುವಂತದ್ದು ಸ್ಪೆಲ್ಲಿಂಗ್ ಅಲ್ಲಿ ಡಬ್ಲ್ಯೂ ಆಗ್ಬೇಕಾಗ್ ಹೋಲ್ ಇದು ಕರೆಕ್ಟ್ ಅನ್ಸರ್ ಕರೆಕ್ಟ್ ಮಾಡಿ ಬರೀರಿ ನೆಕ್ಸ್ಟ್ ಅಡ್ವರ್ಬಿಯಲ್ ಮಿಸ್ಟೇಕ್ ಟು ಬಿ ಕರೆಕ್ಟೆಡ್ ಸೊ ಇದು ಈಗರ್ ಅಂತ ಇದೆ ಸೊ ಅದು ಈಗರ್ಲಿ ಆಗಬೇಕು ಹಾಗಾಗಿ ಇದು ಮಿಸ್ಟೇಕ್ ಆಗಿರೋದು ಸೊ ಈ ರೀತಿ ಕರೆಕ್ಟ್ ಮಾಡಿ ಬರೆದ್ರೆ ನಿಮಗೆ ಎರಡು ಅಂಕಗಳು ಸಿಗ್ತದೆ ಮಕ್ಕಳ ನೆಕ್ಸ್ಟ್ ನಿಮಗೆ ಫೋರ್ತ್ ಮೇನ್ ಆನ್ಸರ್ ದ ಫಾಲೋಯಿಂಗ್ ಕ್ವೆಶನ್ಸ್ ಇನ್ ಟೂ ತ್ರೀ ಸೆಂಟೆನ್ಸಸ್ ಇಲ್ಲಿ ಏಟೀನ್ ಹೌ ಡಾನೇಟ್ ಅಬೌಟ್ ಈಸ್ ಲ್ಯಾಂಡ್ ಆ್ಯಂಡ್ ಚಿಲ್ಡ್ರನ್ ಆಫ್ ರಿಯೋ ಇನ್ ಮಿಡಿಯೋದಕ್ಕೆ ಈ ರೀತಿ ನೀವು ಆನ್ಸರ್ ಬರೆದಿದ್ರೆ ನಿಮಗೆ ಪೂರ್ತಿ ಅಂಕ ಸಿಗ್ತದೆ ಮಕ್ಕಳ ಸೊ ನೆಕ್ಸ್ಟ್ ನೈನ್ಟೀನ್ತ್ ಕ್ವಶನ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಾಸ್ ದ ಮಾಡ್ರನ್ ಮನು ಹೌ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ ಸೊ ಅದಕ್ಕೂ ಸಹ ಇಲ್ಲಿದೆ ಅಂಬೇಡ್ಕರ್ ಹ್ಯಾಡ್ ಎ ಗ್ರೇಟ್ ಸ್ಕಿಲ್ ಇನ್ ದ ಫೀಲ್ಡ್ ಆಫ್ ಲಾ ಆ್ಯಂಡ್ ಲೆಜಿಸ್ಲೇಷನ್ ಈ ಹ್ಯಾಡ್ ದ ವಿಷನ್ ಆಫ್ ಸೋಷಿಯಲ್ ಜಸ್ಟಿಸ್ ಆ್ಯಂಡ್ ಇಟ್ ವಾಸ್ ಅ ಟ್ರಿಬ್ಯೂಟ್ ಟು ದ ಸಕ್ಸಸ್ ಆಫ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಸ್ ಓನ್ ಕ್ಯಾಂಪೇನ್ಸ್ ಎಗೇನೆಸ್ಟ್ ಸೋಷಿಯಲ್ ಜಸ್ಟಿಸ್ ಸೊ ಹಿ ಹ್ಯಾಡ್ ಕಾಲ್ಡ್ ಮಾಡ್ರನ್ ಮನು ಸೊ ಇದಿಷ್ಟನ್ನು ಇಷ್ಟು ಬರೆದಿದ್ರೆ ನಿಮಗೆ ಇಷ್ಟು ಪಾಯಿಂಟ್ಸ್ ಬರೆದಿದ್ರೆ ಎರಡು ಅಂಕಗಳು ಸಿಗ್ತದೆ ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ ಹೌ ಡಿಡ್ ಸತೀಶ್ ಗುಜರಾಲ್ ಬಿಕಮ್ ಪಾಪ್ಯುಲರ್ ಆಲ್ ಓವರ್ ದ ವರ್ಲ್ಡ್ ಸೊ ಅವ್ರು ಯಾವ ರೀತಿ ಪಾಪ್ಯುಲರ್ ಆದರು ಸೊ ಸತೀಶ್ ಕೇಮ್ ಟು ಬಿ ಪಾಪ್ಯುಲರ್ ನೋನ್ ಆ್ಯಸ್ ಸತೀಶ್ ಗುಜರಾಲ್ ಈಸ್ ಒನ್ ಆಫ್ ದ ಫೇಮಸ್ ಆರ್ಟಿಸ್ಟ್ ಇನ್ ಇಂಡಿಯಾ ಈಸ್ ಎನ್ ಅಕಂಪ್ಲೇಸ್ಡ್ ಆರ್ಟಿಸ್ಟ್ ವಿತ್ ಸೆವೆರಲ್ ಫಾರ್ಮ್ ಆಫ್ ಆರ್ಟ್ ಲೈಕ್ ಪೇಂಟಿಂಗ್ಸ್ ಕಲ್ಪ್ರ್ ಆ್ಯಂಡ್ ಆರ್ಟಿಕಲ್ ಆ್ಯಂಡ್ ಆರ್ಕಿಟೆಕ್ಚರ್ ಈ ಇಸ್ ಆಲ್ಸೋ ಅ ರೈಟರ್ ಎಕ್ಸಿಬಿಷನ್ಸ್ ಆಫ್ ಹಿಸ್ ವರ್ಕ್ ಹ್ಯಾವ್ ಬೀನ್ ಎಲ್ಡ್ ಆಲ್ ಓವರ್ ದ ವರ್ಲ್ಡ್ ಆ್ಯಂಡ್ ಡಿಸ್ಪ್ಲೇಡ್ ಇನ್ ದ ಪ್ರೆಸ್ಟೀಜಿಯಸ್ ಮ್ಯೂಸಿಯಮ್ ಲೈಕ್ ದ ಮ್ಯೂಸಿಯಮ್ ಆಫ್ ಮಾಡರ್ನ್ ಆರ್ಟ್ ನ್ಯೂಯಾರ್ಕ್ ದಿರೋಷಿಮಾ ಕಲೆಕ್ಷನ್ ವಾಷಿಂಗ್ಟನ್ ಆ್ಯಂಡ್ ದ ನ್ಯಾಷನಲ್ ಗ್ಯಾಲರಿ ಆಫ್ ಮಾಡರ್ನ್ ಆರ್ಟ್ ನ್ಯೂ ಡೆಲ್ಲಿ ಈ ವಾಸ್ ಈ ಹ್ಯಾಸ್ ಪಬ್ಲಿಷ್ಡ್ ಫೋರ್ ಬುಕ್ಸ್ ಆಫ್ ಇಸ್ ವರ್ಕ್ ಇನ್ ವೇರಿಯಸ್ ಹಾರ್ಟ್ ಸೊ ಇದಿಷ್ಟು ಪಾಯಿಂಟ್ಸನ್ನು ಬರೆದ್ರೆ ನಿಮಗೆ ಎರಡು ಅಂಕಗಳು ಸಿಕ್ಕಿರ್ತದೆ ಮಕ್ಳು Next, what were the lessons that the writer learned at the Geneva summit? So, he learned that three were people all over the world who thought the, acted the way he did. So, he never felt lonely abroad. He also realized that while there is a science, there is a hope for the ಸರ್ವೈವಲ್ ಆಫ್ ಮ್ಯಾನ್ ಕೈಂಡ್ ಸೊ ಇದಿಷ್ಟು ಎರಡು ಅಂಕಗಳು ನಿಮಗೆ ಸಿಗ್ತದೆ ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆಗೆ ವೈ ಆರ್ ದ ಕ್ಯಾಲೆಂಡರ್ ಅಂಡ್ ಕ್ಲಾಕ್ ಯೂಸ್ಲೆಸ್ ಇನ್ ಸ್ಪೇಸ್ ಇದನ್ನು ಸಹ ತುಂಬ ಬಾರಿ ನಾನು ನಿಮಗೆ ಮಕ್ಕಳ ಹೇಳಿದ್ದೀನಿ ಎಷ್ಟೋ ಕ್ವಶನ್ಸ್ ಬಹಳಷ್ಟು ರಿಪೀಟ್ ಆಗಿದೆ ಇನ್ ಸ್ಪೇಸ್ ದೇರ್ ವುಡ್ ಬಿ ನೋ ಡೇ ಆ್ಯಂಡ್ ನೈಟ್ ಅಂಡ್ ದೇರ್ ವುಡ್ ಬಿ ನೋ ಸೀಸನ್ಸ್ ಸೊ ದೇರ್ ನೋ ನೋ ನೀಟ್ ಆಫ್ ಕ್ಯಾಲೆಂಡರ್ಸ್ ಆರ್ ಕ್ಲಾಕ್ ಸೊ ಅದಷ್ಟು ಬರೆದಿದ್ರೆ ಸಾಕು ನೆಕ್ಸ್ಟ್ ಇಪ್ಪತ್ತ್ ಮೂರನೇ ಪ್ರಶ್ನೆ ವಾಟ್ ಸಸ್ಪಿಷನ್ ಡಿಟ್ ದ ಪೊಲೀಸ್ ಹ್ಯಾವ್ ಅಬೌಟ್ ದ ಮಿಸ್ಟೀರಿಯಸ್ ಪಾರ್ಸಲ್ ಸೊ ಅದಕ್ಕೂ ಸಹ ಇಲ್ಲಿ ಆನ್ಸರ್ ಇದೆ ಮಕ್ಕಳ ಮಿಸ್ಟೀರಿಯಲ್ ಪಾರ್ಸಲ್ ಬಗ್ಗೆ ಏನಿತ್ತು ಸೊ ಆನ್ಸರನ್ನು ಸಹ ನೀವು ಬರ್ ನೋಡ್ಕೊಳ್ಳಿ ನೆಕ್ಸ್ಟ್ ವಾಟ್ ವರ್ ದ ಎಕ್ಸ್ಪೀರಿಯನ್ಸ್ ಆಫ್ ಡಿಕ್ಕಿ ಡಾಲ್ಮೋ ಆಸ್ ದ ಸ್ಕೇಲ್ ದ ಮೌಂಟ್ ಎವರೆಸ್ಟ್ ಸೊ ಅವಳ ಅನ್ನ ಕೇಳಿದರೆ ಸೊ ಡೋಲ್ಮಾ ಸೆಟ್ ದ್ಯಾಟ್ ದ ಎವರೆಸ್ಟ್ ಕ್ಯಾನ್ ಫೀಲ್ ಆ್ಯಂಡ್ ಅಂಡರ್ಸ್ಟ್ಯಾಂಡ್ ಬಟ್ ಕೆನಾಟ್ ಬಿ ಡಿಸ್ಕ್ರೈಬ್ ಇನ್ ವರ್ಡ್ಸ್ ಇಟ್ ವಾಸ್ ಮಚ್ ಬ್ರೀ ಥೇಕಿಂಗ್ ದ್ಯಾಟ್ ಶಿ ಕುಡ್ ಎವರ್ ಬಿ ಇಮ್ಯಾಜಿನ್ಡ್ ದ ಅವರ್ಡ್ಸ್ ದಟ್ ಶಿ ಹ್ಯಾಡ್ ಬೆಸ್ಟ್ ವರ್ಡ್ಸ್ ಸ್ಟ್ಯಾಂಡ್ ಎ ವೆರಿ ಲೋ ಬಿಫೋರ್ ದ ವ್ಯೂ ಫ್ರಮ್ ದ ಅಬೌವ್ ನೆಕ್ಸ್ಟ್ ಇಪ್ಪತ್ನಾಲ್ಕನೇದು ಅನೀಫ್ ವಾಸ್ ಅ ಯಂಗ್ ಮ್ಯಾನ್ ವಿತ್ ವೆರಿ ಟ್ಯಾಲೆಂಟ್ಸ್ ಆ್ಯಂಡ್ ಇಂಟ್ರೆಸ್ಟ್ ಹೌ ಸೊ ಅದಕ್ಕೂ ಒಂದು ಆಪ್ಷನ್ ಕೊಟ್ಟು ವಾಟ್ ಚೇಂಜಸ್ ಕೇಮ್ ಓವರ್ ವ್ಯಾಂಜಿಯಾ ಎಸ್ ದ ಬರ್ಡ್ ಆಫ್ ಹ್ಯಾಪಿನೆಸ್ ಅದಕ್ಕೆ ಎರಡಕ್ಕೂ ಸಹ ಸಂಪೂರ್ಣವಾದ ಆನ್ಸರ್ ಇದೆ ನೀವು ಇದನ್ನು ಬರ್ದಿದ್ರೆ ನೋಡ್ಕೊಳ್ಳಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ ಇದೇ ರೀತಿ ಆನ್ಸರ್ಸನ್ನು ನೀವು ಬರ್ದಿದ್ದೀರಾ ಅಂತ ಇಪ್ಪತ್ನಾಲ್ಕು ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಸಹ ಬರೆದಿದ್ರು ನಿಮಗೆ ಅಂಕಗಳು ಸಿಗ್ತದೆ ನೆಕ್ಸ್ಟು ಫಿಫ್ತ್ ಮೇಯ್ನ್ ಸೊ ಇಲ್ಲಿ ನಿಮಗೆ ಎರಡು ಪ್ರಶ್ನೆಗಳಿರ್ತದೆ ಇಪ್ಪತ್ತನೈದು ಡಿಸ್ಕ್ರೈಬ್ ಹೌ ಸ್ವಾಮಿ ಬಿಕಮ್ ಹೇ ಈರೋ ಓವರ್ ನೈಟ್ ಸೊ ಈ ಕ್ವಶನ್ನು ಸಹ ನಾನು ನಿಮಗೆ ಆಲ್ರೆಡಿ ಮಾಡಲ್ ಕ್ವಶನ್ ಪೇಪರಲ್ಲಿ ಹೇಳಿದ್ದೆ ಸೊ ನೀವು ಬರ್ದಿರ್ತೀರ ಮೂರು ಅಂಕಗಳು ಈಸಿಯಾಗಿ ನಿಮಗೆ ಸಿಗುತ್ತೆ ಸೊ ಇದಿಷ್ಟನ್ನು ಬರೆದಿದ್ರೆ ಸಾಕು ನೆಕ್ಸ್ಟ್ ನಿಮಗೆ ಗ್ರ್ಯಾಂಡ್ ಮಾ ಕ್ಲೈಮ್ಸೆಟ್ ಟ್ರಿಯಿಂದ ಕೇಳಿದ್ದಾರೆ ದ ಪೋಯೆಟ್ಸ್ ಗ್ರ್ಯಾಂಡ್ ಮಾ ವಾಸ್ ಅ ಗ್ರೋನ್ ಅಪ್ ವುಮನ್ ವಿತ್ ಅ ಚೈಲ್ಡಿಶ್ ಹ್ಯಾಬಿಟ್ಸ್ ಆ್ಯಂಡ್ ಡಿಸೈರ್ ಡಿಸ್ಕ್ರೈಬ್ ಸೊ ಅದಕ್ಕೂ ಸಹ ಇದಿಷ್ಟು ಆನ್ಸರ್ ಸೊ ವಿಡಿಯೋ ಪಾಸ್ ಮಾಡಿಕೊಂಡು ಕ್ರಾಸ್ ಚೆಕ್ ಮಾಡಿ ಇದೇ ರೀತಿ ಆನ್ಸರ್ಸನ್ನು ಬರ್ದಿದ್ದೀರಾ ಅಂತ ಹೇಳಿ ನೆಕ್ಸ್ಟ್ ನಿಮಗೆ ಎಕ್ಸ್ಟ್ರಾಕ್ಟ್ಸನ್ನು ಕೇಳಿದ್ದಾರೆ ಮಕ್ಕಳ ರೀಡ್ ದ ಫಾಲೋಯಿಂಗ್ ಎಕ್ಸ್ಟ್ರಾಕ್ಟ್ಸ್ ಅಂತ ದ ಫಾಲೋಯಿಂಗ್ ಕ್ವಶನ್ ಸೊ ಇಪ್ಪತ್ತೇಳನೇ ಪ್ರಶ್ನೆ ಟೇಕ್ ದ ಕಾಲ್ ಟು ಎರೋಲ್ ಸೊ ಇದರಲ್ಲಿ ಹೂ ಇಸ್ ದ ಸ್ಪೀಕರ್ ಸೊ ದ ಟ್ರಾಫಿಕ್ ಪೊಲೀಸ್ ಮ್ಯಾನ್ ಇಸ್ ದ ಸ್ಪೀಕರ್ ಹೂ ಡಸ್ ದ ಗರ್ಲ್ ರೆಫರ್ ಟು ರೋಮಾಟಲ್ ರೇಚಾ ನೆಕ್ಸ್ಟ್ ಸಿ ಕ್ವಶನ್ ವೈ ಡಸ್ ದ ಸ್ಪೀಕರ್ ಸೇ ಟು ಬಿಕಾಸ್ ದೆರ್ ವಾಸ್ ಅಸ್ಪಿಟಲ್ ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆ ऐ वाक इन दार मै मेक यू फील बेटर सो हु मेड देंट आंड सुशील नेक्स्ट हुट से स्पीकर से टू स्मित वॉज क्रईयिंग टू मेक्टर आरद अंक नेक्स्ट इतने प्रश्न कैप्टन बी कर्फुल समथिंग दस्परेट सो हु द स्पीकर स्पीकर नेक्स्ट ಹೂ ಇಸ್ ದ ಕ್ಯಾಪ್ಟನ್ ಇಯರ್ ಕೊಲಂಬಸ್ ನೆಕ್ಸ್ಟ್ ವೈ ವರ್ ದ ಡೆಸ್ಪ್ರೇಟ್ ಬಿಕಾಸ್ ದೇ ವರ್ ಹೋಮ್ ಸಿಕ್ ನೆಕ್ಸ್ಟ್ ಮೂವತ್ತನೇ ಪ್ರಶ್ನೆ ವಿ ವರ್ ಕ್ರೌಡ್ ಇನ್ ಎ ಕ್ಯಾಬಿನ್ ಹೂ ಡಸ್ ವಿ ರೆಫರ್ ದ ಕ್ಯಾಪ್ಟನ್ ಆ್ಯಂಡ್ ಸೇಲರ್ಸ್ ವೈ ವರ್ ದ ಕ್ರೌಡ್ ಇನ್ ದ ಕ್ಯಾಬಿನ್ ಬಿಕಾಸ್ ದೇ ವರ್ ಅಫ್ರೈಡ್ ಆಫ್ ದ ಟೆಂಪೆಸ್ಟ್ ನೆಕ್ಸ್ಟ್ ವಾಟ್ ಡೂ ಯು ಮೀನ್ ಬೈ ಕ್ಯಾಬಿನ್ ಸೊ ಎ ಪ್ರೈವೇಟ್ ರೂಮ್ ಆನ್ ಎ ಶಿಪ್ ಆರ್ ಬೋಟ್ ಸೊ ಅದಷ್ಟು ನಿಮಗೆ ಆರ್ ಸಿ ಯಲ್ಲಿ ಬರ್ತದೆ ನೆಕ್ಸ್ಟ್ ನಿಮಗೆ ಪ್ರೊಫೈಲ್ ರೈಟಿಂಗ್ ಇದೆ ಮಕ್ಕಳ ಎಲ್ಲಿ ಸೊ ಅದನ್ನು ನೀವು ಬರೆದಿರ್ತೀರ ಸೊ ನೆಕ್ಸ್ಟ್ ಬಂದರೆ ನಿಮಗೆ ಇದು ಸಹ ಈಸಿ ಇದೆ ಕ್ಲೂ ಅನ್ನು ಕೊಟ್ಟು ನಿಮಗೆ ಇದನ್ನು ಬರಿಲಿಕ್ಕೆ ಸ್ಟೋರಿ ಡೆವಲಪ್ ಮಾಡಲಿಕ್ಕಿದೆ ಆ್ಯಂಡ್ ನೆಕ್ಸ್ಟ್ ಬಂದು ಪಿಕ್ಚರನ್ನು ಕೊಟ್ಟಿದ್ದಾರೆ ಸೊ ಇಲ್ಲಿ ಸ್ಟೇಷನಲ್ಲಿ ವೆಯ್ಟ್ ಮಾಡೋ ಥರ ಕಾಣಿಸ್ತಾ ಇದೆ ರೈಲ್ವೆ ಇದರಲ್ಲಿ ಎಸ್ ರೈಲ್ವೆ ಸ್ಟೇಷನಲ್ಲಿ ಸೊ ಅದರದ್ದು ಪಿಕ್ಚರನ್ನು ನೋಡಿ ನೀವು ಬರಿಬೇಕಾಗುತ್ತೆ ನೆಕ್ಸ್ಟ್ ಪೋಯಮ್ ಸೊ ನಿಮ್ಗೆ ಅವೆರಡರಲ್ಲಿ ಒಂದು ಪೋಯಮ್ ಬರೆದಿರ್ತೀರ ನಿಮಗೆ ಇಲ್ಲಿ ಟೆಂತ್ ಮೇನಲ್ಲಿ ಪೋಯಮನ್ನು ಆ್ಯಂಡ್ ನೆಕ್ಸ್ಟ್ ನಿಮಗೆ ರೀಡ್ ದ ಫಾಲೋಯಿಂಗ್ ಪ್ಯಾಸೇಜ್ ಆ್ಯಂಡ್ ಆನ್ಸರ್ ದ ಕ್ವಶನ್ಸ್ ದೆಟ್ ಫಾಲೋಸ್ ಅಂತ ಇದೆ ಮಕ್ಕಳ ಸೊ ಇದರಲ್ಲಿ ಎರಡು ಕ್ವಶನ್ಸ್ ಇದೆ ಸೊ ಅದರಲ್ಲಿ ಫಸ್ಟ್ ಕ್ವೆಶನ್ ಏನು ಕೇಳಿದ್ರೆ ಅಂದರೆ ವಾಟ್ ಆರ್ ದ ಡಿಸ್ಅಡ್ವಾಂಟೇಜಸ್ ಆಫ್ ಲಿವಿಂಗ್ ಔಟ್ಸೈಡ್ ದ ಲಂಡನ್ ಸೊ ಅದಕ್ಕೆ ನೀವು ಇದಿಷ್ಟು ಆನ್ಸರನ್ನು ಬರೆದಿದ್ರೆ ಮಕ್ಕಳು ನಿಮಗೆ ಕಂಪ್ಲೀಟಾಗಿ ಎರಡು ಅಂಕ ಸೊ ಈ ನಾಲ್ಕು ಲೈನನ್ನು ಬರೆದಿದ್ರೆ ಎರಡು ಅಂಕ ಸಿಗ್ತದೆ ಆ್ಯಂಡ್ ಸೆಕೆಂಡ್ ಕ್ವಶನ್ ಏನು ಕೇಳಿದ್ದಾರೆ ಅಂದರೆ ವಾಟ್ ಕ್ಯಾನ್ ಬಿ ಅ ಪರ್ಸನ್ ಹೂ ಲೈಕ್ಸ್ ಗಾರ್ಡನ್ಸ್ ಡೂ ಇನ್ ದ ಕಂಟ್ರಿ ಅದಕ್ಕೆ ನೀವು ಇಲ್ಲಿಂದ ತಗೊಂಡು ಇಲ್ಲಿ ತನಕ ನೀವು ಆನ್ಸರನ್ನು ಬರೆದಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾಲ್ಕು ಅಂಕಲ್ ಸಿಗುತ್ತೆ ಆ್ಯಂಡ್ ನಿಮಗಿಲ್ಲಿ ಹನ್ನೆರಡನೇ ಮೇನಲ್ಲಿ ದ ಸಾಂಗ್ ಆಫ್ ಇಂಡಿಯಾ ಐ ಆಮ್ ದ ಲ್ಯಾಂಡ್ ಮತ್ತು ಜಾಸ್ ಪೊಯಮ್ ಟು ಸೊ ಇವ್ ಮೂರು ಕೊಟ್ಟಿದ್ದಾರೆ ಸೊ ಇವು ಮೂರಲ್ಲಿ ಯಾವುದಾದ್ರೂ ಒಂದು ಸಮ್ಮರಿನ ನೀವು ಬರೆದಿರ್ತೀರ ಇತ್ತು ಇವನ್ ನಾವು ಹೇಳಿದಂತಹ ಪ್ರಶ್ನೆಗಳೇ ಬಂದಿದ್ದಾವೆ ನೆಕ್ಸ್ಟ್ ನಿಮಗೆ ಎಸ್ ಎ ರೈಟಿಂಗಲ್ಲೂ ಸಹ ಏರ್ ಪೊಲ್ಯೂಷನ್ ಮೊಬೈಲ್ ಅಡ್ವಾಂಟೇಜಸ್ ಫೋನ್ ಆ್ಯಂಡ್ ಇಂಪಾರ್ಟೆನ್ಸ್ ಆಫ್ ಫಾರೆಸ್ಟ್ ಸೊ ಏರ್ ಪೊಲ್ಯೂಷನ್ಸ್ ಹೇಳಿದ್ವಿ ಸೊ ಅದೇ ಬಂದಿದೆ ಪ್ರಾಕ್ಟೀಸ್ ಮಾಡಿರ್ತೀರ ಆ್ಯಂಡ್ ಪರ್ಸನಲ್ ಲೆಟರ್ ಆ್ಯಂಡ್ ಮತ್ತೆ ಒಂದು ಫಾರ್ಮಲ್ ಲೆಟರ್ ಇದೆ ಸೊ ಎರಡೂ ಸಹ ಈಸಿ ಇತ್ತು ಸೊ ಪ್ರಶ್ನ ಪತ್ರಿಕೆ ಅಂತೂ ಬಹಳ ಈಸಿ ಇತ್ತು ಸೊ ಚೆನ್ನಾಗಿ ಬರ್ದಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ಏನ್ ಮಾಡ್ತಾ ಇದ್ದೀನಿ ಸೊ ಮುಂದಿನ ಎಕ್ಸಾಮ್ ಹಿಂದಿಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಏನು ಮಾಡ್ತಾಯಿದ್ದೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ